ಬಿಜೆಪಿ ಜೆಡಿಎಸ್ ಮೈತ್ರಿಗೆ ಮೊದಲ ಹಿನ್ನಡೆ ಆಯಿತು. ಸಾವಿರದ ಐದುನೂರ ಆರು ಮತಗಳ ಅಂತರದಲ್ಲಿ ಪುಟ್ಟಣ್ಣ ಗೆಲುವನ್ನು ಸಾಧಿಸಿದರು. ಕಾಂಗ್ರೆಸ್ನ ಪುಟ್ಟಣ್ಣ ಅವರ ಸಂಭ್ರಮ ಅಂತೂ ಜೋರಾಗಾಯಿತು. ಸೊ ಡೋಲು ಬಡಿದು ಕಾಂಗ್ರೆಸ್ ಕಾರ್ಯಕರ್ತರು ಡ್ಯಾನ್ಸ್ ಸಂಭ್ರಮವನ್ನು ಮಾಡಿದ್ದಾರೆ. ಸರ್ಕಾರಿ ಆರ್ಟ್ಸ್ ಕಾಲೇಜ್ ಮೈದಾನದಲ್ಲಿ ಸಂಭ್ರಮಾಚರಣೆಯನ್ನು ಮಾಡಿದರು. ಸೊ ಬಿಜೆಪಿ ಜೆಡಿಎಸ್ ಮೈತ್ರಿಗೆ ಇದು ಮೊದಲ ಹಿನ್ನಡೆ. ಸೊ ಒಂದು ಸಾವಿರದ ಐದುನೂರ ಆರು ಮತಗಳ ಅಂತರದಿಂದ ಪುಟ್ಟಣ್ಣ ಅವರಿಗೆ ಗೆಲುವು ಸಿಕ್ಕಿದೆ. ಇಲ್ಲಿ ಮೈತ್ರಿಗೆ ಸೋಲಾಗಿದೆ. ಸೊ ಅಲ್ಲಿ ಸರ್ಕಾರಿ ಕಾಲೇಜು ಮುಂಭಾಗದಲ್ಲಿ ಸಂಭ್ರಮಾಚರಣೆ ಅಂತೂ ಜೋರಾಗಾಯಿತು. ಡೋಲು ಬಡಿದು ಡ್ಯಾನ್ಸನ್ನು ಆ ಕಾರ್ಯಕರ್ತರು ಕೂಡ ಮಾಡಿದರು, ಅಲ್ಲಿ ಸಂಭ್ರಮಿಸಿದರು. ಸೊ ಪುಟ್ಟಣ್ಣ ಅವರಿಗೆ ಎಂಟು ಸಾವಿರದ ಇನ್ನೂರ ಅರವತ್ತು ಮತಗಳು, ಇನ್ನು ರಂಗನಾಥ್ ಅವರಿಗೆ ಆರು ಸಾವಿರದ ಏಳ್ನೂರ ಐವತ್ಮೂರು, ಜೊತೆಗೆ ತಿರಸ್ಕೃತಗೊಂಡಿರುವಂಥ ಮತಗಳು ಸಾವಿರದ ಇನ್ನೂರ ಮೂವತ್ತೊಂಬತ್ತು, ಒಂದು ಸಾವಿರದ ಐದುನೂರ ಏಳು ಮತಗಳ ಅಂತರದಿಂದ ಇಲ್ಲಿ ಪುಟ್ಟಣ್ಣ ಗೆಲುವನ್ನು ಸಾಧಿಸಿದ್ದಾರೆ. ಅಲ್ಲಿ ಕಾರ್ಯಕರ್ತರ ಸಂಭ್ರಮ ಜೋರಾಗಿದೆ. ಇದೇ ಖುಷಿಯನ್ನ ಡಿ ಕೆ ಶಿವಕುಮಾರ್ ಅವರು ಕೂಡ ಹಂಚಿಕೊಂಡ್ರು. ಸೊ ಇವತ್ತು ಎಲೆಕ್ಷನ್ ಆಯಿತು. ಎಲೆಕ್ಷನ್ ಆದ ರಿಸಲ್ಟ್ ಇದು. ಅಂದರೆ B J P J D S ಮೈತ್ರಿಗೆ ಮೊದಲ ಹಿನ್ನಡೆ ಆಯಿತು. ರಂಗನಾಥ್ ಅವರು ಸೋಲನ್ನು ಅನುಭವಿಸಿದರು. ಸಾವಿರದ ಐದುನೂರ ಆರು ಮತಗಳ ಅಂತರದಿಂದ ಇಲ್ಲಿ ಕಾಂಗ್ರೆಸ್ ಗೆಲುವನ್ನು ಕಂಡಿರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.